ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಆಕಾಂಕ್ಷಿಗಳ ಆಕಾಂಕ್ಷೆ ಅನ್ನೋದು ಹೆಚ್ಚಾಗಿದೆ. ಹಾಗಾಗಿ ಪೈಪೋಟಿ ಕೂಡ ಕೊಂಚ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇರುವಂತೆ ಇರುವಂತಹ ಪೈಪೋಟಿ ಇದು. ಘೋಷಣೆಗೂ ಮೊದಲೇ ಅಭ್ಯರ್ಥಿ ಆಗ್ಬಿಟ್ರ ಸ್ಟಾರ್ ಚಂದ್ರು ಅನ್ನುವಂಥದ್ದು ಪ್ರಮುಖ ವಿಚಾರ. ಲೋಕಸಭಾ ಚುನಾವಣೆಯಲ್ಲಿ ಮತ ನೀಡುವಂತೆ ಪೋಸ್ಟರ್ ಅನ್ನ ಈಗಾಗಲೇ ಹಾಕೊಂಡ್ಬಿಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸ್ಟಾರ್ ಚಂದ್ರು ಪ್ರಚಾರದ ಫೋಟೋ ಕಂಡು ಬರ್ತಾ ಇದೆ. ಎಂಪಿ ಚುನಾವಣೆಯಲ್ಲಿ ಸಹಕರಿಸುವಂತೆ ಕೈ ಮುಗಿದು ಮನವಿ ಮಾಡ್ತಿರುವಂತಹ ಫೋಟೋಸ್ ಇದೀಗ ಲಭ್ಯವಾಗ್ತಾ ಇದೆ. ಫೋಟೋದಲ್ಲಿದ್ದಾರೆ ಸಚಿವ ಚಲುವರಾಯಸ್ವಾಮಿ ಜೊತೆಗೆ ಸ್ಟಾರ್ ಚಂದ್ರು ಭಾವಚಿತ್ರ. congress ಗೆ ಮತ, ದೇಶಕ್ಕೆ ಹಿತ, congress ಅಭ್ಯರ್ಥಿ ಬೆಂಬಲಿಸಿ ಅಂತ ಹೇಳಿ ಇಲ್ಲಿ ಬರಹವನ್ನ ಕೂಡ ಬರೆಸಲಾಗಿದೆ. ಇದೇ ನೋಡಿ ನೀವು ನೋಡುವಂತಹ ಪೋಸ್ಟರ್. ಇದರಲ್ಲಿ ಸಚಿವ ಚಲುವರಾಯಸ್ವಾಮಿ ಕೂಡ ಇದ್ದಾರೆ, ಜೊತೆಗೆ ಚಂದ್ರು ಅವರು ಕೂಡ ಇದ್ದಾರೆ. ಮಂಡ್ಯ ಲೋಕಸಭಾ ಅಭ್ಯರ್ಥಿ ಅಂತ ಈಗಾಗಲೇ ಪೋಸ್ಟರ್ ಅನ್ನ ಸಿದ್ಧಪಡಿಸಿ ಇದೆಲ್ಲ ಕಡೆ ಹರಿದಾಡ್ತಾ ಇದೆ. ಕಾರ್ನರ್ ನೀವು ಗಮನಿಸಬಹುದು, ಡಿ ಕೆ ಶಿವಕುಮಾರ್ ಅವರ ಚಿತ್ರ ಕೂಡ ಇದೆ, ಮಗದೊಂದು ಕಡೆ ಸಿದ್ದರಾಮಯ್ಯನವರ ಚಿತ್ರ ಕೂಡ ಇದೆ. ಸೊ ಮಂಡ್ಯ ಲೋಕಸಭಾ ಅಭ್ಯರ್ಥಿ ಅಂತ ಸ್ವಯಂ ಘೋಷಣೆಯನ್ನ ಮಾಡಿಕೊಂಡು ಬಿಟ್ಟಿದ್ದಾರೆ. ಇದರ ಜೊತೆಗೆ ಕೆಲವೊಂದು ಕೋಟ್ಗಳಿದ್ದಾವೆ, ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. congress ಗೆ ಮತ, ದೇಶಕ್ಕೆ ಹಿತ ಅಂತ ಹೇಳಿ ಬರಹವನ್ನ ಕೂಡ ಬರೆಸಲಾಗಿದೆ. ಬಹಳ ಮುಖ್ಯವಾಗಿ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ ಸರಿ, ಲೋಕಸಭಾ ಚುನಾವಣೆಗೆ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದೆ ಅದೂ ಸರಿ, ಆದ್ರೆ ಅಭ್ಯರ್ಥಿಗಳು ಯಾರು ಅಂತ ಹೇಳಿ ಟಿಕೆಟನ್ನೇ ಘೋಷಣೆ ಮಾಡಿಲ್ಲ. ಅಷ್ಟರಲ್ಲೇ ಘೋಷಣೆಗೂ ಮೊದಲೇ ಇಲ್ಲಿ ಮತ ನೀಡುವಂತೆ ಪೋಸ್ಟರ್ ಅನ್ನ ಹಾಕಿಕೊಳ್ಳಲಾಗಿದೆ. ಎಂಪಿ ಚುನಾವಣೆಗೆ ಸಹಕರಿಸಿ ಮತ ನೀಡಿ ಅಂತ ಹೇಳಿ ಇಲ್ಲಿ ಪೋಸ್ಟರ್ ಒಂದನ್ನ ಹಾಕಿಕೊಳ್ಳಲಾಗಿದೆ. ಇದೀಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದನ್ನ ಕಾನ್ಫಿಡೆನ್ಸ್ ಅನ್ಬೇಕು, ಓವರ್ ಕಾನ್ಫಿಡೆನ್ಸ್ ಅನ್ಬೇಕು, ನಿಜಕ್ಕೂ ಕೂಡ ಅರ್ಥ ಆಗ್ತಿಲ್ಲ. ಅಥವಾ ಬಲ್ಲ ಮೂಲಗಳಿಂದ ಏನಾದರೂ ಕ್ಲೂ ಸಿಕ್ಕಿದ್ಯಾ, ಟಿಕೆಟ್ ಸಿಗುತ್ತೆ ಅಂತ ಹೇಳಿ ನಿಜಕ್ಕೂ ಕೂಡ ಈ ಕ್ಷಣಕ್ಕೆ ಬಗೆಹರಿಯದ ಗೊಂದಲ ಇದು. ಬಟ್ ಈ ಪೋಸ್ಟ್ ಅಂತೂ ಹರಿದಾಡ್ತಾ ಇದೆ, ಅದು ಬಹಳ ಮುಖ್ಯ ವಿಚಾರ. ನೋಡಿ, ಲೋಕಸಭಾ ಚುನಾವಣೆ ಅಂದಾಗ ಬಿಜೆಪಿ ತನ್ನದೇ ಆದಂತಹ ತಯಾರಿಯನ್ನ ನಡೆಸ್ತಾ ಇದೆ. ಏನೇ ಗೊಂದಲಗಳಿದ್ರೂ ಕೂಡ ಮೋದಿ ಪ್ರಧಾನಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ನಾಯಕರು ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ರೆ, congress ನಲ್ಲಿ ಸಚಿವರನ್ನೇ ಕಣಕ್ಕಿಳಿಸುವಂತಹ ಒಂದಷ್ಟು ತಂತ್ರಗಳನ್ನ ರೂಪಿಸಲಾಗ್ತಾ ಇದೆ. ಅಷ್ಟರಲ್ಲೇ ಈ ಒಂದು ಪೋಸ್ಟರ್ ಹರಿದಾಡ್ತಾ ಇದೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಇನ್ನು ಅಭ್ಯರ್ಥಿಗಳ ಪಟ್ಟಿಯನ್ನ ಘೋಷಣೆನೇ ಮಾಡಿಲ್ಲ, ಅಷ್ಟರಲ್ಲೇ ಲೋಕಸಭಾ ಚುನಾವಣೆಗೆ ಮತ ನೀಡುವಂತೆ ಪೋಸ್ಟರ್ ಹಾಕೊಂಡ್ಬಿಟ್ಟಿದ್ದಲ್ಲ, ಇದೇನು ಬಲ್ಲ ಮೂಲಗಳಿಂದ ಕನ್ಫರ್ಮೇಶನ್ ಸಿಕ್ಕಿದ್ಯಾ ಹೇಗೆ ಚಂದ್ರು ಅವ್ರಿಗೆ?
ಎಸ್ ದಿವ್ಯಾ, ಏನು mandya Loksabha ಚುನಾವಣಾ ಕ್ಷೇತ್ರಕ್ಕೆ ಈಗಾಗಲೇ ಕೂಡ congress ನ ಅಧಿಕೃತ ಅಭ್ಯರ್ಥಿ ಅಂತಾನೆ ಬಿಂಬಿಸಲಾಗ್ತಿರುವಂತಹ ಸ್ಟಾರ್ ಚಂದ್ರು ಏನಿದ್ದಾರೆ, ಇವರು ಈಗ ಅಧಿಕೃತ ಅಭ್ಯರ್ಥಿಯನ್ನ ಬಿಂಬಿಸುವಂತ ಒಂದು ಫೋಟೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇನ್ನೇನು ಕೆಲವೇ ತಿಂಗಳುಗಳಷ್ಟೇ ಲೋಕಸಭಾ ಚುನಾವಣೆ ಘೋಷಣೆ ಆಗಬೇಕಿದೆ, ಇನ್ನು ಚುನಾವಣೆ ಘೋಷಣೆ ಆಗಿಲ್ಲ. ಆದ್ರೂ ಕೂಡ ಆ mandyaದಲ್ಲಿ ಸಮರ್ಥ ಅಭ್ಯರ್ಥಿಗಳನ್ನ ಹುಡುಕುವ ನಿಟ್ಟಿನಲ್ಲಿ congress ಮುಂದಾಗ್ತಿದೆ. ಆದ್ರೂ ಕೂಡ ಆ ಸ್ಟಾರ್ ಚಂದ್ರನನ್ನು ಅಧಿಕೃತ ಅಭ್ಯರ್ಥಿ ಅಂತ ಹೇಳಿ ಈಗ ಎಲ್ಲಾ ಕಡೆ ಬಿಂಬಿಸುವಂತ ಕೆಲಸವನ್ನ ಅಲ್ಲಿನ ಕೈ ನಾಯಕರು ಮಾಡ್ತಾ ಇದ್ದಾರೆ. ಈಗಾಗಲೇ ಕೂಡ ಹಲವು ಕಾರ್ಯಕ್ರಮಗಳಿಗೆ ಇವು ಸ್ಟಾರ್ ಚಂದ್ರವನ್ನ ಕರೆತಂದು ಅವರನ್ನ ವೇದಿಕೆ ಮೇಲೆ ಕೂರಿಸಿ ಅವರನ್ನ ಪಕ್ಷದ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಿದ್ರು ಕೂಡ ಅಧಿಕೃತ ಅಭ್ಯರ್ಥಿ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಆದ್ರೆ ಒಂದು ಕಡೆ ಈಗ ಇವರೇ ಅಧಿಕೃತವಾಗಿ ನಿಲ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿನ congress ಮುಖಂಡರು ಹೇಳ್ತಿರುವಂತದ್ದು. ಜೊತೆಗೆ ಆ ಸಾಕಷ್ಟು ಒಂದು ರೀತಿಯಾಗಿ ಈ ಒಂದು ಎಲೆಕ್ಷನ್ಗೆ ಹಣವಿದ್ದವರಿಗೆ ಮಣೆ ಹಾಕೋದು ಸಾಮಾನ್ಯ. ಹಾಗಾಗಿ ಸ್ಟಾರ್ ಚಂದ್ರು ಸಾಕಷ್ಟು ಒಂದು ಆರ್ಥಿಕ ಸ್ಥಿತಿವಂತರಾಗಿದ್ದು ಅವರು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಅವರನ್ನೇ ಕಣಕ್ಕಿಳಿಸುವಂತ ಚಿಂತನೆಗಳು ಕೂಡ ನಡೆದಿದೆ ಅನ್ನೋದು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತದೆ. ಹೀಗಾಗಿ ಕೂಡ ಅವರೇ ಈಗ ಆ ಅಧಿಕೃತ ಅಭ್ಯರ್ಥಿ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಈಗ ಸಚಿವ ಚಂದ್ರಸ್ವಾಮಿ ಅವರ ಜೊತೆಗಿರುವಂತಹ ಒಂದು ಫೋಟೋವನ್ನ ಈಗ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಆಗಿರುವಂತದ್ದು ಈಗ ಸಾಕಷ್ಟು ಒಂದು ಈ ಒಂದು ಇದಕ್ಕೆ ಪುಷ್ಟಿ ಕೊಟ್ಟಿರುವಂತದ್ದು. ಹೀಗಾಗಿನೇ ಕೂಡ ಸ್ಟಾರ್ ಚಂದ್ರವನ್ನು ಬಹುತೇಕ ಕಣಕ್ಕಿಳಿಸುವುದು congress ನಾಯಕರ ನಿರ್ಧಾರ ಆಗಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಸತಾಯಗತಾಯ ಈ ಬಾರಿ mandya Loksabha ಕ್ಷೇತ್ರವನ್ನು ಗೆಲ್ಲೇಬೇಕು ಅಂತ ಹೇಳಿ ಈಗ ಹಣ ಇರುವವರಿಗೆ ಮಣೆ ಹಾಕಿರುವಂತದ್ದು congress ನ ಒಂದು ರೀತಿಯಲ್ಲಿ ಕೆಲವರ ಅಸಮಾಧಾನಕ್ಕೂ ಕೂಡ ಕಾರಣ ಆಗಿದೆ. ಯಾಕಂದ್ರೆ ಏನೀಗ ಲೋಕಸಭಾ ಚುನಾವಣೆಗೆ ಹಲವು ಅಭ್ಯರ್ಥಿಗಳು congress ನಿಂದ ಸ್ಪರ್ಧೆ ಮಾಡ್ಲಿಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ರಾಜ್ಯ ಸರ್ಕಾರ ಈಗ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ. ಈ ನಿಟ್ಟಿನಲ್ಲಿ ಸಾಕಷ್ಟು ಅವರು ಪ್ರಯತ್ನವನ್ನು ಮಾಡ್ತಿದ್ರು ಕೂಡ ತೆರೆಮನೆಯಲ್ಲಿ. ಈಗ ಅಧಿಕೃತವಾಗಿ ಇವರನ್ನೇ ಕೂಡ ಕಣಕ್ಕಿಳಿಸಲಿಕ್ಕೆ ಸಚಿವರಾದಂತ ಚಲುವರಾಯಸ್ವಾಮಿ ಅವರು ಕೂಡ ಮುಂದಾಗಿರುವಂತದ್ದು. ಯಾಕೆಂದ್ರೆ ಚಲುವರಾಯಸ್ವಾಮಿ ಅವರ ಸ್ವಕ್ಷೇತ್ರವಾಗಿರುವಂತಹ ನಾಗಮಂಗಲದವರಾಗಿರೋದ್ರಿಂದ ಇವರನ್ನ ಕಣಕ್ಕಿಳಿಸೋದು ಬಹುತೇಕ ಖಚಿತ ಅನ್ನೋದು ಕೂಡ ಈಗ ರಾಜಕೀಯ ವಲಯದಲ್ಲಿ ಕೇಳಿಬರ್ತಿರುವಂತದ್ದು. ದಿವ್ಯಶ್ರೀ.
ಓಕೆ, ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಘವೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.